ಅದು ನಮ್ಮ ತಂದೆ ಕುಸ್ತಿ ಇರೋದ್ರಿಂದ ನಮಗೆ ಬಾಡಿ ಬಿಲ್ಡಿಂಗ್ ಅಂದರೆ ಗೊತ್ತಿಲ್ಲ, ಈ ಥರದ್ದು ಇರ್ತದಂತ.
ಹ್ಮ್. ಹ್ಮ್.
ಬಾಡಿ ಬಿಲ್ಡಿಂಗು ನಾವು ಕಣ್ಣಲ್ಲಿ ನೋಡಿಲ್ಲ, ಇದೆಲ್ಲ ಫಾರಿನ್ ಗೇಮು.
ಹಾ.
ನಮ್ಮ ಭಾರತದಲ್ಲಿ ಅವಾಗೆಲ್ಲ ಗೊತ್ತಿಲ್ಲ ಇದು. ಇವಾಗೆಲ್ಲ ಜಿಮ್ಗಳಾಗಿದೆ, ಫ್ಯಾಷನ್ ಆಗಿದೆ, ಯೂಟ್ಯೂಬ್ ವಾಟ್ಸಪ್ ಎಲ್ಲ ಬರ್ತದೆ, ಗೊತ್ತು ಸಿಕ್ಸ್ ಪ್ಯಾಕ್ ಅಂದರೆ ಅಂತ ಗೊತ್ತು.
ಹ್ಮ್. ಹೌದೌದು.
ಅವಾಗ ಆಗ ಏನಿಲ್ಲ. ನಾವು ಸ್ವಲ್ಪ ಶಾಲಾ ಕಾಲೇಜೆಲ್ಲ ಹೋಗುವಾಗ ಅವಾಗ ಸುಮಾರು ಬಾರಿ ಎಲ್ಲ ಬಂದಿದ್ದು ಕಾಡಿನ ರಾಜ ಪಿಕ್ಚರ್ ಫಸ್ಟು ಸುಮಾರು 85ರಲ್ಲಿ ರಿಲೀಸ್ ಆಗಿತ್ತು, ಮತ್ತೆ ರೀ ರಿಲೀಸು ಮಾಡಿದ್ರು.
ಹ್ಮ್.
ನಾವು ಮೆಚೂರ್ ಆಗೋ ಟೈಮಲ್ಲಿ ಒಂದು ಸ್ವಲ್ಪ 87 88 ಇರ್ಬೋದು.
ಹ್ಮ್.
ಮತ್ತೆ ರೀ ರಿಲೀಸ್ ಆದಾಗ ನಾವು ಮತ್ತೆ ಆ ಸಿನಿಮಾ ನೋಡಿದಾಗ ನಮಗೆ ಗೊತ್ತಾಗಿದ್ದು ನಾವು ಕೂಡ ಪೈಲ್ವಾನರು. ಅವಾಗ ನಮಗೆ ಕುಸ್ತಿ ಪೈಲ್ವಾನರು ಅಂದರೆ ಹಿಂಗೆ ಇರ್ಬೇಕಂತಂದೇನಿಲ್ಲ, ಅದಕ್ಕೆ ಕುಸ್ತಿ ಪೈಲ್ವಾನರು ಆವಾಗ ಹೆಂಗಿದ್ರು ಅವ್ರು ಕುಸ್ತಿರಲ್ಲೇ ಇತ್ತು. ಆವಾಗ ಸಿಕ್ಸ್ ಪ್ಯಾಕ್ ಅನ್ನೋದು ಅದು ಇವಾಗ ಬಂದಿದೆ.
ಹ್ಮ್ ಹ್ಮ್ ಹ್ಮ್.
ಆವಾಗ ಸಿಕ್ಸ್ ಪ್ಯಾಕ್ ಅಂದರೆ ಏನಂತ ಗೊತ್ತಿಲ್ಲ. ಒಂದು ಅಜಾನುಬಾಹು ದೇಹ, ಒಂದು ಗಟ್ಟುಪಟ್ಟು ಮೈಕಟ್ಟನ್ನು ನಾನು ನೋಡಿರಲಿಲ್ಲ.
ಹ್ಮ್.
ನೋಡಿದ್ರೆ ನಾವು ಟೈಗರ್ ಪ್ರಭಾಕರ್ ಸಿನಿಮಾನ ಇದು ಕಾಡಿನ ರಾಜ ಚಿತ್ರ ನೋಡಿದಾಗ ಅವರು ಆನೆ ಜೊತೆಗೆ ಫೈಟ್ ಮಾಡೋದು, ಚೆಸ್ಟ್ ಎಲ್ಲ ಈ ಥರ ಶೇಕ್ ಮಾಡೋದು, ಅವರು ಕರಡಿ ಜೊತೆಗೆ ಆ ಹೆಬ್ಬಾವು, ಎಲ್ಲ ಪ್ರಾಣಿಗಳ ಜೊತೆಗೆ ಅದು ಬೇರೆ ಬಾಡಿಯಲ್ಲಿ ಒಂದು ಟಾರ್ಜನ್ ಥರ ಅವರು ಆ ಚಿತ್ರದಲ್ಲಿ ಮಾಡಿದ್ದಾರೆ.
<laughs> ಹಾ. ಹ್ಮ್.
ಟೋಟಲ್ ಫಿಲ್ಮ್ ಅದು ಫುಲ್ಲು ಬೇರೆ ಬಾಡಿಯಲ್ಲೇ ಮಾಡಿದ್ದಾರೆ. ನಾವು ಕುಸ್ತಿಯಿಂದ <laughs> ಬಂದಿರೋದ್ರಿಂದ ಇವ್ರು ನಾವು ನೋಡಿಬಿಟ್ಟು ನಾವು ರೋಮಾಂಚನ ಆಗೋಗ್ಬಿಟ್ವಿ. ಆ ದೈತ್ಯ ಪ್ರತಿಭೆ, ಅಜಾನುಬಾಹು ದೇಹ, ಆ ಕಟ್ಟು ಮಸ್ತು ದೇಹನ ನೋಡ್ಬಿಟ್ಟು ನಾವು ಇನ್ಸ್ಪೈರ್ ಆಗಿ ನಾವು ಅವತ್ತಿಂದನೇ ನಾವು ಈ ಥರ ಚೆಸ್ಟ್ ಮಾಡೋದು ಎಲ್ಲೋ ಒಂದು ಕುಸ್ತಿಯಿಂದ ನಾವು ಮತ್ತೆ ವ್ಯಾಯಾಮಶಾಲೆ ಸೇರ್ಕೊಂಡ್ವಿ. ಅದು ಕಾರಣ ಏನಂದರೆ ಟೈಗರ್ ಪ್ರಭಾಕರ್ ಸಾರಿಂದ.
ಹೌದೌದು.
ಕುಸ್ತಿ ಗರಡಿ ಮನೆ ಕುಸ್ತಿ ಆಡ್ತಾಯಿದ್ವಿ. ಈ ಥರ ಆಗಬೇಕಂದ್ರೆ ಏನು ಮಾಡ್ಬೇಕಂದ್ರೆ ವ್ಯಾಯಾಮಶಾಲೆಗೆ ಹೋಗ್ಬೇಕು. ಅಂದರೆ ನಾವು ದಾವಣಗೆರೆ ನಮ್ಮ ಬೀರೇಶ್ವರ ವ್ಯಾಯಾಮಶಾಲೆಗೆ ಹೋಗಿದ್ದು. ಅಲ್ಲಿ ನೋಡಿದ್ರೆ ನಾವು ಭಾಳ ಜನ ಬಾಡಿ ಬಿಲ್ಡ್ರು ಸಾಕಷ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರ್ತಕ್ಕಂಥ ಬಾಡಿ ಬಿಲ್ಡ್ರ್ ಇದ್ದರು.
ಹ್ಮ್ ಹ್ಮ್ ಹ್ಮ್.
ಅಂದರೆ ಫಾರಿನಲ್ಲಿ ಇರ್ತಕ್ಕಂಥ ಇದ್ದರು, ಕೆಲವರು ಇದ್ದರು.
ಹ್ಮ್.
ಅವ್ರು ಯಾರಿಗೂ ನಮಗೆ ಅಷ್ಟು ನಾವು ಇದು ಗೊತ್ತಾಗಿಲ್ಲ.
ಹ್ಮ್.
ಬಟ್ ನಾವು ಫಿಲಮಲ್ಲಿ ನೋಡಿದ್ದು ನಮಗೆ ಭಾಳ ಹತ್ರ ಆಗಿದ್ದು ಟೈಗರ್ ಪ್ರಭಾಕರ್ ಸರ್.
ಹೌದು. ಹೌದು.
ಅದು ನಮಗೆ ಸದಾಕಾಲ ಮನಸ್ಸಲ್ಲಿ ಕಾಣಿಸ್ತಾ ಇತ್ತು ನಮಗೆ. ಅವ್ರನ್ನ ಬಾಡಿ ಚೆಸ್ಟ್ ಶೇಕ್ ಮಾಡೋದು, ಆ ಹೈಟಿಗೆ ಪರ್ಸ್ನಾಲಿಟಿ ಹೆಂಗೆ ಮಾಡಿರ್ಬೋದು ಅಂತ ಹೇಳ್ಬಿಟ್ಟು ನಾವು ನೋಡ್ಕೊಂಡು ಪ್ರತಿದಿನ ಪ್ರತಿ ಕ್ಷಣ ಬರೀ ನಾವು ಜಿಮ್ಗೆ ಹೋಗೋದು, ವರ್ಕೌಟ್ ಮಾಡೋದು, ಒಂದು ಆ ಥರ ಬಾಡಿ ಮಾಡ್ಬೇಕನ್ನೋದು, ಅಲ್ಲಿಂದ ಕಾಂಪಿಟೇಷನ್ ಮಾಡ್ಬೇಕನ್ನೋದು ಮೈಂಡ್ಸೆಟ್ ಬಂದಿದ್ದೆ ಟೈಗರ್ ಪ್ರಭಾಕರ್ ಸರಿಂದ.